ಈ ದಿನ ಏನು ನಮ್ಮ KOLAR ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಎಲ್ಲ ಸೈನಿಕರ ಹೋರಾಟಕ್ಕೆ ಏನು ಉಗ್ರಗಾಮಿಗಳ ಶಿಬಿರಗಳ ಮೇಲೆ ಭಾರತದ ವಾಯುಸೇನೆ ನುಗ್ಗಿ ನೂರಾರು ಉಗ್ರಗಾಮಿಗಳನ್ನು ಧ್ವಂಸ ಮಾಡಿರ್ತಕ್ಕಂಥದ್ದು. ಇಸ್ಲಾಮಾಬಾದಿಂದ ಹಿಡಿದು ಲಾಹೋರ್ವರೆಗೂ ನುಗ್ಗಿ ಅವರ ನಗರಗಳನ್ನು ಧ್ವಂಸ ಮಾಡಿ ಉಗ್ರವಾದದ ವಿರುದ್ಧವಾಗಿ ನಾವು ನಿರಂತರವಾಗಿ ಯುದ್ಧ ಮಾಡ್ತಾ ಇರ್ತೀವಿ ಅಂತೇಳಿ ಸಾರಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆ ಮತ್ತು BSF, CRPF ಎಲ್ಲ ನೌಕಾಪಡೆಗಳು ಇವತ್ತು ದೇಶದ ತಂಟೆಗೆ ಬಂದರೆ ಪಾಕಿಸ್ತಾನಕ್ಕೆ ಉಳಿಗಾಲವಿಲ್ಲ. ಪ್ರಪಂಚದ ಭೂಪಟದಲ್ಲಿ ಪಾಕಿಸ್ತಾನ ಅನ್ನೋ ಹೆಸರೇ ಇರಬಾರ್ದು ಅಂತೇಳಿ ನೋಡಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಭಾರತದ ಸೈನಿಕರಿಗೆ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ನಾವು ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರ ಇವತ್ತು ತಿರಂಗ ಯಾತ್ರೆಯನ್ನ ನಾವು KOLAR ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ರೆ, ಇದಕ್ಕೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಾಜಿ ಸೈನಿಕರಿಂದ ಹಿಡಿದು ಎಲ್ಲರೂ ಒಟ್ಟಿಗೆ ಸೇರಿ, ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲರೂ ಒಟ್ಟಿಗೆ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಓಂ ಶಕ್ತಿ ಚಲಪತಿ ಇರ್ಬೋದು, ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡರು, ನಮ್ಮ ಸಂಪಂಗಿಯವರು, ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಇವತ್ತು ನಾವಿದ್ದೇವೆ ಭಾರತ ಸೈನಿಕರ ಜೊತೆಯಲ್ಲಿ ಅಂತ ಹೇಳಿ ಭಾರತ ರಕ್ಷಣೆಗಾಗಿ ನಾಗರಿಕರು ಅನ್ನೋ ಒಂದು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡು ನಾವು ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ಹೇಳೋದಿಷ್ಟೇ, ನಾವು ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೆ ನಾವು ರೆಡಿಯಾಗಿದ್ರಿ. KOLAR ಜಿಲ್ಲೆಯಲ್ಲಿ 5,000 ಮಾಜಿ ಸೈನಿಕರು ಮತ್ತೆ ಹಾಲಿ ಸೈನಿಕರು ಇದ್ದಾರೆ ನಮ್ಮ KOLAR ಜಿಲ್ಲೆಯಲ್ಲಿ. ಹಾಗಾಗಿ ನಾವು ಪಾಕಿಸ್ತಾನ POK ಏನಿದೆ ಅದನ್ನ ನಮ್ಮದಾಗಿಸ್ಕೊಳ್ಳೋವರೆಗೂ ನೀವು ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ರಿ. ಯಾರೇ ವಿರೋಧಿಗಳು ಈ ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥ ಅನೇಕ ನಾಯಕರುಗಳನ್ನ ನಾವು ನೋಡಿದಿರಿ. ದೇಶದ ಸೈನಿಕರ ವಿರುದ್ಧವಾಗಿ ಸಂಶಯ ಪಡ್ತಾ ಇರ್ತಕ್ಕಂಥವ್ರು ಮತ್ತೆ ದೇಶದ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವ್ರು ಯಾರ್ಯಾರು ಇದ್ದಾರೆ, ಇವ್ರಿಗೆಲ್ಲರಿಗೂ ನಾನು ಹೇಳೋದಿಷ್ಟೇ, ದಯವಿಟ್ಟು ಈ ದೇಶದ ಬಗ್ಗೆ ಅಭಿಮಾನ ಇಲ್ಲ, ಸೈನಿಕರ ಬಗ್ಗೆ ಗೌರವ ಇಲ್ಲ ಅಂದ್ರೆ ದಯವಿಟ್ಟು ಈ ದೇಶ ಬಿಟ್ಟು ಹೊರಟೋಗಿ ನೀವು. ಅದು ಬಿಟ್ಟು ದೇಶಕ್ಕೆ, ದೇಶದ ಸೈನಿಕರಿಗೆ ಅಗೌರವ ಬರೋಂಥ ರೀತಿಯಲ್ಲಿ ಯಾರು ನಡ್ಕೊಬಾರ್ದು ಅಂತ ಹೇಳ್ಬಿಟ್ಟು ಹೇಳಿ, ಯಾರು ಒಬ್ಬರದ್ದು ಹೆಸರು ಹೇಳಲ್ಲ, ಪ್ರತಿಯೊಬ್ಬರಿಗೂ ಹೇಳೋದು ನಾನು ಇಷ್ಟೇ. ಇವತ್ತು ಭಾರತದ ಹೆಣ್ಮಕ್ಕಳ ಸಿಂಧೂರ ತಂಟೆಗೆ ಬಂದಂತ ಉಗ್ರಗಾಮಿಗಳನ್ನ ಇವತ್ತು ಹುಡುಕಿ ಹುಡುಕಿ ಹೊಡಿತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದ ನಮ್ಮ ಸೈನಿಕರನ್ನ ನಾವು ಮೆಚ್ಚಲೇಬೇಕು. ಇನ್ನು ಎಷ್ಟೋ ಜನ ಉಗ್ರಗಾಮಿಗಳನ್ನ ಇವತ್ತು ಹಿಡ್ಕೊಂಡು ಯಾರ್ಯಾರು ಇದರಿಂದ ಸಪೋರ್ಟ್ ಇದ್ದಾರೆ, ಯಾರ್ಯಾರು ಈ ದೇಶದಲ್ಲಿ ಇದ್ಕೊಂಡು ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಇದನ್ನೆಲ್ಲ ತನಿಖೆಗಳನ್ನ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಮ್ಮ ಸೈನಿಕರ ಒಂದು ಸೀಕ್ರೆಟ್ ಇರ್ತದೆ, ಎಲ್ಲರಿಗೂ ಹೇಳಕ್ಕಾಗಲ್ಲ. ಅದನ್ನ ಬಿಟ್ಟು ಯಾರು ನೋಡಿದ್ರು, ಯಾರು ಬಿಟ್ರು, ಏನು ಅದು ಇದು ಅಂತ ಹಗುರವಾಗಿ ಮಾತಾಡೋಂಥದ್ದು ಇದು ಸರಿ ಇಲ್ಲ. ಯಾರೇ ಆದ್ರೂ ಈ ದೇಶದ ಪ್ರಜೆಗಳಾಗಂತ ನಾವು ಈ ಸೈನಿಕರಿಗೆ ನಾವು ರಕ್ಷಣೆ ಕೊಡಬೇಕು, ಅವ್ರಿಗೆ ನಾವು ಸಹಕಾರ ಕೊಡಬೇಕು, ಬೆಂಬಲ ಸೂಚಿಸಬೇಕು. ಇದನ್ನ ಕಲ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಪ್ರತಿಯೊಬ್ರು ಇವತ್ತು ತೂಚಿ ಅಂತ ಏನು ಬೈತಾ ಇದ್ರೆ ಅದಕ್ಕೆ ನಮ್ಗೆ ಒಂಥರ ಬೇಜಾರಾಗ್ತಾ ಇದೆ, ನಿಮ್ಗೂ ಬೇಜಾರಾಗ್ಬೋದು ಅಂತ ಆಗಿರ್ಬೋದು ಅಂತ ತಿಳ್ಕೊಂಡಿದ್ದೀರಿ. ಇನ್ನು ಮುಂದೆ ದಯವಿಟ್ಟು ಯಾರು ಈ ತರ ಮಾತಾಡಬೇಡಿ.